ಬಸಂತಪ್ಪ ಮಾನ್ಯ ಸಭಾಧ್ಯಕ್ಷರೇ ತಾವು ಸೂಚಿಸಿರ್ತಕ್ಕಂಥ ಸಂತಾಪ ಸೂಚನೆ ಹದಿನಾಲ್ಕು ಜನರಿಗೆ ರಾಜಕೀಯ ಕ್ಷೇತ್ರದಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಚಿತ್ರರಂಗ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಕೊಡುಗೆಯನ್ನು ನೀಡಿರ್ತಕ್ಕಂಥ ಅನೇಕ ಹಿರಿಯರ ಒಂದು ಸಂತಾಪ ಸೂಚನೆ ನಾನು ಕೂಡ ಈ ಸಂದರ್ಭದಲ್ಲಿ ಬೆಂಬಲವನ್ನು ಸೂಚಿಸ್ತಾ ವಿಶೇಷವಾಗಿ ಮಾನ್ಯ ವಿ ಶ್ರೀನಿವಾಸ್ ಪ್ರಸಾದ್ರವರು ರಾಜ್ಯದಲ್ಲಿ ಸಚಿವರಾಗಿ ಕೇಂದ್ರದಲ್ಲೂ ಸಹ ಅಟಲ್ ಬಿಹಾರಿ ವಾಜಪೇಯಿ ಅವರ ಮಂತ್ರಿ ಮಂಡಲ ಮಂಡಲದಲ್ಲೂ ಕೂಡ ಸದಸ್ಯರ ಸಚಿವರಾಗಿ ರಾಜ್ಯದ ರಾಜಕಾರಣದಲ್ಲಿ ಅವರದೇ ಒಂದು ಚಾಪನ್ನ ಮೂಡಿಸಿರ್ತಕ್ಕಂಥ ಹಿರಿಯರು ಒಂದೇ ಮಾತಿನಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ದಿವಂಗತ ಶ್ರೀ ಶ್ರೀನಿವಾಸ್ ಪ್ರಸಾದ್ ಜಿ ಅವರು ನೇರ ಮತ್ತು ನಿಷ್ಠುರವಾದಿಗಳು ದಲಿತರ ಧ್ವನಿಯಾಗಿ ಕಳೆದ ಹಲವಾರು ದಶಕಗಳಿಂದ ಒಂದು ದಲಿತರ ಧ್ವನಿ ಧ್ವನಿಯಾಗಿ ಆ ಸಮಾಜಕ್ಕೆ ಒಂದು ಶಕ್ತಿಯನ್ನು ನೀಡಿಕೊಂಡು ಬಂದಿರತಕ್ಕಂಥವ್ರು ಪೂಜಾ ತಂದೆಯವರಾಗಿರ್ತಕ್ಕಂಥ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವ್ರ ಜೊತೆ ಒಂದು ಅವಿನಾಭಾವ ಸಂಬಂಧವನ್ನು ಇಟ್ಕೊಂಡಿದ್ದಂಥ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀನಿವಾಸ್ ಪ್ರಸಾದ್ ಜಿಯವರು ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲೂ ಸಹ ನಾನು ಕೂಡ ಅವ್ರ ಜೊತೆ ಜಿಲ್ಲಾದ್ಯಂತ ಪ್ರವಾಸವನ್ನು ಮಾಡ್ತಕ್ಕಂಥ ಒಂದು ಅವಕಾಶವೂ ಕೂಡ ನನಗೆ ಒದಗಿ ಬಂದಿತ್ತು ನಾನು ಮೈಸೂರಿಗೆ ಹೋದಾಗಲೆಲ್ಲ ಒಂದು ಮಾರ್ಗದರ್ಶನವನ್ನು ಪಡೀತಾ ಇದ್ದೆ ಆ ಒಬ್ಬ ಹಿರಿಯ ಒಬ್ಬ ರಾಜಕಾರಣಿ ಇವತ್ತು ನಮ್ಮ ಮಧ್ಯೆ ಇಲ್ಲ ಅವರ ಒಂದು ಅಗಲಿಕ್ಕೆ ಆ ನೋವನ್ನು ತಡಿ ತಡಿತಕ್ಕಂಥ ಶಕ್ತಿ ಕುಟುಂಬಕ್ಕೆ ಮತ್ತು ಅವರ ಅಪಾರವಾಗಿರ್ತಕ್ಕಂಥ ಬೆಂಬಲಿಗರಿಗೆ ಆ ಭಗವಂತ ದಯಪಾಲಿಸ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ವಸಂತ್ ಬಂಗೇರ ಅವರು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಜೊತೆ ಶಾಸಕರಾಗಿ ಒಂದು ರಾಜಕೀಯ ಕ್ಷೇತ್ರಕ್ಕೆ ಅವರದಾದಂಥ ಒಂದು ಕೊಡುಗೆನ ನೀಡಿರ್ತಕ್ಕಂಥವ್ರು ವಿಶೇಷವಾಗಿ ಇಡೀಗ ಸಮುದಾಯಕ್ಕೆ ಒಂದು ಧ್ವನಿಯಾಗಿ ಒಬ್ಬ ಆದರ್ಶ ರಾಜಕಾರಣಿಯಾಗಿ ಒಂದು ಆ ಸಮಾಜಕ್ಕೆ ಒಂದು ಧ್ವನಿಯಾಗಿ ನಿಂತಿರ್ತಕ್ಕಂಥವ್ರು ಹಾಗೆಯೇ ಕಮಲಾ ಹಂಪನ ಅವರು ಸಾಹಿತ್ಯ ಕ್ಷೇತ್ರಕ್ಕೆ ಅವ್ರದೇ ಆದಂಥ ಕೊಡುಗೆಯನ್ನು ನೀಡಿರ್ತಕ್ಕಂಥವರು ಮತ್ತು ಅವ್ರ ಯಜಮಾನ್ ಹಂಪನ ಅವರು ಪೂಜಾ ತಂದೆ ಸಾಮಾನ್ಯ ಬಿ ಎಸ್ ಯಡಿಯೂರಪ್ಪನವ್ರಿಗೆ ಗುರುಗಳಾಗಿದ್ದಂಥವ್ರು ಹಾಗಾಗಿ ಕಮಲಾ ಅವ್ರ ಜೊತೆ ಆ ಕುಟುಂಬದ ಜೊತೆ ಒಂದು ಒಂದು ಅವಿನಾಭವಾದ ಸಂಬಂಧವೂ ಕೂಡ ನಮಗೆ ಇದ್ದದ್ದನ್ನು ಈ ಸಂದರ್ಭದಲ್ಲಿ ನಾನು ನೆನ್ಪು ಮಾಡ್ಕೊಳ್ತಾ ಅಪ್ಪರ್ಣ ಅವರು ಬಹುಶಃ ಕನ್ನಡ ಚಿತ್ರರಂಗಕ್ಕೆ ಅವ್ರದೇ ಆದಂಥ ಒಂದು ಕಡು ಕೊಡುಗೆನ ಕೊಟ್ಟಿರ್ತಕ್ಕಂಥವ್ರು ಕಂಚಿನ ಕಂಠ ಅಂಥೇಳಿ ಖ್ಯಾತಿಯನ್ನು ಹೊಂದಿದ್ದಂಥ ಅಪರ್ಣ ಅವರ ಅಗಲಿಕೆ ಇವತ್ತು ಕನ್ನಡ ಚಿತ್ರರಂಗಕ್ಕೆ ಅಷ್ಟೇ ಅಲ್ಲ ಇವತ್ತು ರಾಜ್ಯದ ಕೋಟ್ಯಾಂತರ ಅವರ ಅಭಿಮಾನಿಗಳಿಗೂ ಕೂಡ ತುಂಬ ನೋವನ್ನು ತಂದಿರತಕ್ಕಂಥದ್ದು ಇತ್ತು ಎಲ್ಲ ರಾಜಕಾರಣಿಗಳು ಅನೇಕ ಹಿರಿಯರು ಇವತ್ತು ನಮ್ಮ ಮಧ್ಯೆ ಏನಿಲ್ಲ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಅವರ ಅಗಲಿಕೆಯನ್ನು ಒಂದು ಶಕ್ತಿಯನ್ನು ತುಂಬ ತುಂಬತಕ್ಕ ಶಕ್ತಿ ಭಗವಂತ ಕುಟುಂಬಕ್ಕೆ ದಯಪಾಲಿಸ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಈ ಸಂತಾಪ ಸೂಚನೆಗೆ ನಾ ಬೆಂಬಲವನ್ನ ಸೂಚಿಸ್ತಾ ಇದ್ದೇನೆ